ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋ ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಸಪೋರ್ಟ್ ಮಾಡಿ. ಇವತ್ತು ನಾವು ಒಂದು ಹೊಸ ಮನೆ ಫಂಕ್ಷನ್ ಇತ್ತು ನಮ್ಮೂರಲ್ಲಿ ಅಂತ ಹೋಗ್ತಾ ಇದ್ದೀವಿ. ಹೋಗುವಾಗ ದಾರಿಯಲ್ಲಿ ಒಂದಿಷ್ಟು ನೇಚರ್ಗಳನ್ನ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್. ನೇಚರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ಮಳೆ ಕೂಡ ಬರ್ತಾ ಇತ್ತು. ವಿಡಿಯೋ ಮಾಡ್ಕೊಳ್ಳೋಕ್ಕಂತೂ ತುಂಬಾ ಕಷ್ಟ ಆಗ್ತಾ ಇತ್ತು. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೋತಾ ಹೋಗ್ತಿದ್ದೀವಿ. ಮಳೆ ಬರುವಾಗ ಹಾಗೆ ಬೈಕಲ್ಲಿ ಹೋಗಬೇಕು ಅಂದಾಗ ವಿಡಿಯೋ ಮಾಡ್ಬೇಕು ಅಂದ್ರಂತೂ ತುಂಬಾ ಕಷ್ಟ ಅನ್ನಿಸ್ತಿತ್ತು. ಮಳೆ ಅಂತೂ ನಿಲ್ಲನೇ ಇಲ್ಲ, ಫುಲ್ಲು ಜಾಸ್ತಿ ಆಗೋಕೆ ಸ್ಟಾರ್ಟ್ ಆಯಿತು. ಅದರಿಂದ ನಾವು ನಮ್ಮ ಪಾಪನ ಕರ್ಕೊಂಡು ಬೇಕ್ರಿಗೆ ಹೋಗಿ ಅವನಿಗೊಂದೆರಡು ಚಾಕ್ಲೇಟ್ನ ಕೊಡಿಸಿ ನಂತರ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮೂರಂತೂ ಫುಲ್ ದೂರ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಬರ್ತಾ ಇದೆ ಅಂತ. ಆದರೂ ಈ ಮಳೆಯಲ್ಲಿ ಬೈಕಲ್ಲಿ ಹೋಗೋದು ಅಂದ್ರೇ ಒಂದು ರೀತಿ ಖುಷಿ ಆಗುತ್ತೆ. ಅಪರೂಪಕ್ಕೊಂದ್ಸಲ ನೆನ್ಕೊಂಡು ಹೋಗೋದಲ್ವ, ಅದರಿಂದ ತುಂಬಾ ಖುಷಿ ಅನ್ನಿಸ್ತಿತ್ತು. ಇದು ಬಂದು ತಾಳೆ ಹಣ್ಣಿನ ಮರ, ಐಸ್ ಆಪಲ್ ಅಂತ ಕರೀತಾರಲ್ಲ, ಅದ್ರದ್ದು ಮರ ಇದು. ನಮ್ಮೂರಲ್ಲಂತೂ ಫುಲ್ ಜಾಸ್ತಿನೇ ಸಿಗುತ್ತೆ ಈ ರೀತಿ ಮರಗಳು. ಯಾರ್ಯಾರಿಗೆ ಈ ರೀತಿಯ ಐಸ್ ಆಪಲ್ ಅಂದರೆ ತುಂಬ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ಅಂತೂ ಇಂತೂ ನಾವು ಹೊಸ ಮನೆಗೆ ತಲುಪಿದ್ವಿ. ಹೋಗಿದ ತಕ್ಷಣ ಫಸ್ಟು ನಾವು ತಿಂಡಿನ ತಿಂದ್ವಿ. ಅಲ್ಲಿ ವಾಂಗಿಬಾತು, ಉಪ್ಪಿಟ್ಟು, ಕೇಸರಿ ಬಾತು ಇಷ್ಟು ಐಟಮ್ನ ಮಾಡಿಸಿದ್ರು. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈ ರೀತಿ ಮನೆಯನ್ನು ಕಟ್ಸಿದ್ರು. ಇದು ತೋಟದಲ್ಲಿರೋ ಮನೆ. ಈ ರೀತಿ ಎಲ್ಲ ನೈಟ್ ಪೂಜೆನ ಮಾಡಿಸಿದ್ರು. ಇದು ಬಂದು ದೇವ್ರ ಮನೆ ಆಗಿರುತ್ತೆ. ನಂತರ ಮನೆಯೆಲ್ಲ ನೋಡಿಕೊಂಡು ಅವ್ರ ತೋಟದ ಕಡೆ ಸ್ವಲ್ಪ ತಿರ್ಗಾಡ್ಕೊಂಡು ಬರೋಣ ಅಂತ ಹೋದ್ವಿ. ತೋಟ ಅಂತೂ ತುಂಬಾ ಚೆನ್ನಾಗಿತ್ತು. ಬಾಳೆ ಗಿಡ ಎಲ್ಲ ಹಾಕಿದ್ರು, ಬಾಳೆಕಾಯಿ ಎಲ್ಲ ಬಿಟ್ಟಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೋದ ಕಡೆ ಎಲ್ಲ ವೀಡಿಯೋ ಮಾಡೋದು ಅಂದ್ರೇ ಎಷ್ಟು ಕಷ್ಟ ಅಂತ ಇವಾಗ ಗೊತ್ತಾಗುತ್ತೆ.
ಚೆಕ್ ನೋಡು. ಸರಿ.
ಅದು ವೀಡಿಯೋ ಮಾಡೋರ್ಗಷ್ಟೇ ಗೊತ್ತಿರುತ್ತೆ ಆ ರೀತಿ.
ಎಲ್ಲ ಜನಗಳೆಲ್ಲ ಇರ್ತಾರೆ, ಅವ್ರ ಮುಂದೆ ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತಕ್ಕೊಳ್ಳೋದು ಅಂದ್ರೇ ತುಂಬ ಕಷ್ಟ. ಅದರಲ್ಲೂ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋರ್ಗಂತೂ ತುಂಬಾ ತಾಳ್ಮೆ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಕಷ್ಟಪಟ್ಟಿರ್ತಾರೆ ವೀಡಿಯೋ ಮಾಡೋಕ್ಕಂತಲೇ ಇವಾಗ ವೀಡಿಯೋ ಮಾಡೋರ್ಗೆ ಗೊತ್ತಾಗುತ್ತೆ.
ಹ್ಮ್. <laughs>
ಅದರಿಂದ ಯಾರ ಹೆಸ್ರೂ ಯಾರೂ ಹಾಳು ಮಾಡೋಕ್ಕೆ ಹೋಗಬೇಡಿ, ಎಲ್ಲರನ್ನೂ ಬೆಳ್ಸೋಕೆ ನೋಡಿ ಅಂತಲೇ ಕೇಳೋದು. ಒಂದು ವೀಡಿಯೋ ಮಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಅದು ಎಷ್ಟು ಕಷ್ಟ ಇರುತ್ತೆ ಅಂತ ಆ ಟೈಮಲ್ಲಿ ವೀಡಿಯೋ ಮಾಡೋರ್ಗಷ್ಟೇ ಗೊತ್ತಿರುತ್ತೆ. ನಾವು ಕೂಡ ಮನೆಯಲ್ಲಿ ವೀಡಿಯೋಗಳನ್ನ ಕೂತ್ಕೊಂಡು ನೋಡುವಾಗ ತುಂಬ ಈಸಿಯಾಗಿರುತ್ತೆ, ನಾವು ಕೂಡ ಮಾಡ್ಬೋದು ಅಂತ ಟ್ರೈ ಮಾಡ್ತೀವಿ. ಟ್ರೈ ಮಾಡಿದ್ಮೇಲೇ ಗೊತ್ತಾಗೋದು ಅದ್ರ ಕಷ್ಟ ಎಷ್ಟಿದೆ ಅಂತ. ಈ ಟೈಮಲ್ಲೇ ಗೊತ್ತಾಗೋದು ಯೂಟ್ಯೂಬಲ್ಲಿ ಅಷ್ಟೊಂದು ಜನ ಅಷ್ಟೊಂದು ವೀಡಿಯೋಸ್ನ ಮಾಡಿರ್ತಾರೆ, ಆದರೆ ಎಷ್ಟೊಂದು ಕಷ್ಟಪಟ್ಟಿರ್ತಾರೆ ಅಂತ ಇವಾಗ ಗೊತ್ತಾಗುತ್ತೆ. ಅದರಿಂದನೇ ಕೇಳ್ಕೊಳ್ಳೋದು, ಎಲ್ಲರನ್ನೂ ಬೆಳೆಸಿ, ಎಲ್ಲರೂ ಕಷ್ಟಪಟ್ಟು ವೀಡಿಯೋ ಮಾಡಿರ್ತಾರೆ, ಯಾರ ಹೆಸ್ರೂ ಹಾಳು ಮಾಡೋಕ್ಕೆ ಹೋಗಬೇಡಿ ಅಂತ. ನೆಕ್ಸ್ಟು ಹೊಸಮನೆ ಜನಗಳೆಲ್ಲ ದೇವ್ರ ತೊರೆಯೋಕ್ಕೆ ದೇವ್ರ ಪೂಜೆ ಮಾಡೋಕ್ಕಂತಲೇ ಹೋಗಿದ್ರು. ಅವ್ರು ಬರೋ ತನಕ ಅಂತ ನಾವು ಸ್ವಲ್ಪ ವೀಡಿಯೋಸ್ ಫೋಟೋಗಳನ್ನೆಲ್ಲ ಮಾಡ್ಕೋತಾ ನಿಂತಿದ್ವಿ. ನಮ್ಮ ಪಾಪು ಅಂತೂ ತುಂಬಾ ಚೆನ್ನಾಗಿ ಆಟಾಡ್ತಾ ಇದ್ದ. ಹೋದ ಕಡೆ ಎಲ್ಲ ಸ್ವಲ್ಪನೂ ಹಿಂಸೆನೇ ಕೊಡೋದಿಲ್ಲ ಅವನು, ಅವ್ನಿಗಿಷ್ಟ ಬಂದಂಗೆ ಆಟಾಡ್ಕೋತಾ ನಿಂತಿರ್ತಾನೆ. ಎಲ್ಲಿಗೆ ಬೇಕಾದರೂ ಎಷ್ಟೊತ್ತು ಬೇಕಾದರೂ ಹೋಗಿ ಬರ್ಬೋದು. ಅವನಿಷ್ಟ ಅವನ ಪಾಡಿಗೆ ಹೆಂಗೆ ಬರುತ್ತೆ ಹಂಗೆ ಆಟಾಡ್ಕೋತಾ ನಿಂತಿರ್ತಾನೆ.
ಪಾಪ ಏನು ಮಗನೇ ಅದು?
ಎಲ್ಲರೂ ಪೂಜೆನ ಮುಗಿಸ್ಕೊಂಡು ಬಂದವರೇ.
ಏನಕ್ಕೆ ಮಗನೇ?
ಯಾವ ರೀತಿ ಬೇಟಮಣಿನ ಹಾಕ್ತಾ ಇದ್ದಾರೆ ದಾಸ್ಗಳು ಅಂತ ನೋಡಿ. ಹೊಸ ಮನೆ ಫಂಕ್ಷನು ಅಂದರೆ ಬೇಟಮಣಿ ಹಾಕೋದು, ದಾಸ್ಗಳನ್ನ ನೋಡೋಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ನಮ್ಮೂರಲ್ಲೇ ಒಂದು ರೀತಿ ಬೇಟಮಣಿನ ಹಾಕ್ತಾರೆ, ಆದರೆ ಈ ಊರಲ್ಲಿ ಒಂದು ರೀತಿ ಡಿಫ್ರೆಂಟಾಗಿ ಹಾಕ್ತಾರೆ.
ಸುತ್ಕೊ ಬಂದಾರ ಮತ್ತೆ. ವಾ, ಏನ್ ಇಲ್ಲೇ ನಿಂತ್ಕೊಂಡ್ರಿ ಇವ್ರು?
ಈ ಊರಲ್ಲಂತೂ ತುಂಬಾ ಚೆನ್ನಾಗಿ ಹಾಕ್ತಾಯಿದ್ರು.
ಕಾಯಿ ಹೆಂಗ್ ಮಾಡ್ತಾರೆ?
ನೀವು ನೋಡಿ ಹೇಗಿದೆ ಅಂತ ತಿಳಿಸಿ.
ಮೂರ್ ಜನ ಆಗ್ತಾರ ದೂರಕ್ಕೆ ನಿಂತ್ಕ ಹಂಗಿ.
ಹತ್ರದಲ್ಲಿ ಹೋಗಿ ಮಾಡ್ರಿ
ಏ ಒಡ.
ಲಾಂಗ್ ಮಾಡಿ.
ನೋಡ್ಕಡೆ ಇದೆಯಾ?
ಇಲ್ಲೇ ಒಂದ್ ರೀತಿ, ನಮ್ಮೂರಲ್ಲೆಲ್ಲ ಒಂದ್ ರೀತಿ.
ನಿಮ್ಮೂರಲ್ಲಿ ಬೇರೆ ಐತಿ, ನಿಮ್ಮೂರಲ್ಲಿ ಬೇರೆ ಐತಿ. ಆಗ ನಾನ ಬಂದ್ಬಿಡ್ತ ದೇವ್ರ ಅವ್ರಿಗೆ.
ನಮ್ಮೂರ್ಲೆಲ್ಲ ಒಂದ್ ರೀತಿ ಇಲ್ಲ, ಒಂದ್ ರೀತಿ ಇಲ್ವಾ?
ನೋಡ್ಕ ದೇವ್ರು ಹೆಂಗ್ ಬರ್ತದ ನೋಡ್ಕ ಅವ್ರಗ. ಅಂಚನ್ ಈ ನೀರು ಗುಡಿಸಕೊಂಡ್ ಇದಾಗೋಯ್ತು. ಜಾಸ್ತಿ ಜನ ಇದ್ರೆ ಸರಿ ಇತ್ತು.
ಇನ್ನು ಅವರ ಅಲ್ವಾ, ಯಾಕೆ ಹೀರೋಗಳು ಹಾಕೋರು?
ಅಷ್ಟೇ ಬರೋದು, ಸುಸ್ತಾಗೋಯ್ತು, ಅವ್ರ ಕೈಲಿ ಆಗಲ್ಲ. ನಾವು ಕುಪ್ಪಬೇಕು ಹಂಗ.
ಇಲ್ಲಿ ಮಾಡ್ಲಿ.
ಸಾಕಲ್ಲ, ಹಿಡ್ಕಲೆ ಇದು ಮಾಡು ಮಾಡ್ಕ. ಇಲ್ಲಿ ಬರ್ತಾರಲ್ಲ ಅವತ್ತು ಬರ್ತಾರ ಬಿಡು, ಇಲ್ಲಿ ಪಕ್ಕಕ್ಕೆ ಬರ್ತಾರಲ್ಲ ಅವ್ರು ಚೆನ್ನಾಗ. ಮಧ್ಯೆ ನಿಂತ್ಕೊಂಡ್ರ ಯಾರೋ ನೆನ ಹೂವಲ್ಲಿ ನಿಂತ್ಕ ಮಧ್ಯೆ ಊರ ಅಲ್ಲಿ ಯಾರೋ ಹೊಂಟೋಯ್ತಾರ ಮಧ್ಯಕ್ಕೆ.
ಕೆಂಡ ಬೇಕಲೇ ಬೇಕು ಅಂತ ಮಾಡಸ್ವಾಮಿ ಕೆಲಸ ಮಾಡಕ್ಕೆ ದುಡ್ಡು ಬೇಕು ಅಂದ್ಬಿಟ್ಟು
ರನ್ನ.
ಕೆಂಡನೇ ಕೆಂಡ ಹೂ ಕೊಡ್ತೀವಿ. ನಾಲ್ಕು.
ಅಲ್ಲಿ ಬಂದ್ಬಿಟ್ಟು
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Love you all.